ನಡೀತಾ ಇದೆ ಅಂತ ಹೇಳಿದ್ರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡು ಅಧೀನದಲ್ಲಿ ಕೆಲಸ ಮಾಡ್ತಾ ಇರ್ತವೆ. ಅವರು ದುಡ್ಡು ಹಾಕಿದ್ರು, ನಾವು ಜಾಗ ಕೊಟ್ಟಿದ್ವಿ, ನಮ್ಮ ಅಧಿಕಾರಿಗಳೆಲ್ಲ ಕೆಲಸ ಮಾಡಿದ್ದಾರೆ. ಕೇಂದ್ರದ ಯೋಜನೆ ಇರ್ಬೋದು, ರಾಜ್ಯ ಯೋಜನೆ ಇರ್ಬೋದು, ನಾವು ಪ್ರೋಟೋಕಾಲ್ ಪ್ರಕಾರ ಎಲ್ಲರನ್ನೂ ಕರಿಬೇಕು, ಮುಖ್ಯಮಂತ್ರಿಗಳನ್ನ ಕರೆಯುವಂಥದ್ದು, ಇಂಥ ದೊಡ್ಡ ಯೋಜನೆ ಕರಿಬೇಕು. ಮುಖ್ಯಮಂತ್ರಿಗಳು ಸಹ ಲೆಟರ್ ಮಾಡಿದ್ರು ಸಹ ಸ್ಪಂದನೆ ಮಾಡಲಿಲ್ಲ ಕೇಂದ್ರದಲ್ಲಿ, ಅಲ್ಲಿ ಹೈವೇ ಪ್ರಾಧಿಕಾರದ ಇವರುಗಳು. ಅದರಿಂದ ಇದು ನಮ್ಮ ಸರ್ಕಾರಕ್ಕೂ ಸಹ ಒಂದು ಸ್ವಲ್ಪ ಮುಜುಗರ ಆಗಿದೆ. ಅದರಿಂದ ರಾಜ್ಯ ಸರ್ಕಾರದ ಯಾರು ಬರಲಿಕ್ಕೆ ಇಲ್ಲಿ ತಯಾರಿಲ್ಲ, ಇದು ನಮಗೇನು ಅಭ್ಯಂತರ ಇಲ್ಲ. ಈಗ ಅವರ ಸೇತುವೆ ಉದ್ಘಾಟನೆ ನಿಲ್ಲಿಸುವಂಥದ್ದು ಏನು ನಮ್ಗೇನು ಬೇಕು, ನಮಗೂ ಬರುತ್ತೆ, ಕಪ್ಪು ಬಾಟ ಹಿಡಿಯೋಕ್ಕೂ ಬರ್ತದೆ, ಅಡ್ಡ ಹಾಕೋಕ್ಕೂ ಬರ್ತದೆ, ನಮಗೂ ಬರ್ತದೆ. ಯಾಕಂದ್ರೆ ಮೊನ್ನೆ ಸಿದ್ದರಾಮಯ್ಯರಿಗೆಲ್ಲ ಹಾಕಿದ್ರಲ್ಲ ಹಾಗೆ, ಆ ಥರ ನಾವು ಮಾಡಲ್ಲ. ನಾವು ಯಾವತ್ತು ಆ ಭಾಗದ ಜನರಿಗೆ ಇಷ್ಟು ವರ್ಷದ ಒಂದು ಕನಸಿತ್ತು, ಅದು ನೆರವೇರಿದೆ, ಖುಷಿಯಾಗಿದೆ ನಮಗೆ. ನಾವೆಲ್ಲ ಸಂಪೂರ್ಣ ಸಹಕಾರ ಕೊಟ್ಟಿದ್ದೇನೆ. ಎರಡು ವರ್ಷಗಳ ಕಾಲ ಒಂದು ಚೂರು ತೊಂದರೆ ಕೊಟ್ಟದಂಗೆ ಈ ಇದು ಮಾಡಿದ್ದೇನೆ. ಈ ಪಾಪಿಗಳು ನಮ್ಮ ಹಸಿರುಮಕ್ಕಿ ಸೇತುವೆ ಏನು ಮಾಡಿದ್ದಾರೆ, ಐದು ವರ್ಷ ನಿಲ್ಲಿಸೇ ಬಿಟ್ರು. ಯಾವ ಕಾರಣಕ್ಕೆ ನಿಲ್ಸಿದ್ರು ಅಂತ ನಾನು ಹೇಳಕ್ಕೂ ಬರೋದಿಲ್ಲ, ಹಂಗಾಗಿದೆ. ಅದರಿಂದ ಈಗ ಹೇಳಿದರು ಸಾಹೇಬರು ಐವತ್ತೈದು ಕೋಟಿ ಕೊಟ್ಟಿದ್ದಾರೆ, ಮತ್ತು ನೀನು ಏನಾಗಬೇಕು ಕೊಡ್ತೀನಿ, ಮಾರ್ಚಿಗೆ ಉದ್ಘಾಟನೆ ಆಗ್ಬೇಕಂತ ವಾರ್ನಿಂಗ್ ಮಾಡಿದ್ದೀನಿ. ಮಾರ್ಚಿಗೆ ಅಥವಾ ಏಪ್ರಿಲ್ಗೆ ನಾವು ಅದು ಉದ್ಘಾಟನೆ ಮಾಡ್ತೀವಿ, ಅಲ್ಲಿವರೆಗೆ ನಾವು ಇದು ಮಾಡೋಕ್ಕೆ ಹೋಗೋದಿಲ್ಲ. ಹಾಗಾಗಿ ಈ ಸೇತುವೆಯ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗೋದಿಲ್ಲ. ಆ ಜನರಿಗೆ ಸಿಕ್ಕಿದೆ, ಅವಕಾಶ ಸಿಕ್ಕಿದೆ. ನಾವು ಹೋರಾಟ ಮಾಡಿದ್ದೀನಿ, ಸಾರ್ವಜನಿಕರು ಹೋರಾಟ ಮಾಡಿದ್ದಾರೆ, ಸಿಗಂದೂರು ರಾಮಪ್ಪನವ್ರು ಹೋರಾಟ ಮಾಡಿದ್ದಾರೆ, ನಾನು ಪಾದಯಾತ್ರೆ ಮಾಡಿದ್ದೀನಿ, ನಾನು ಲೆಟ್ರ್ ಕೊಟ್ಟಿದ್ದೀನಿ. ನಂದು ಲೆಟ್ರಲ್ಲಿ ನೋಡಿದಾರಲ್ಲ, gopalakrishna beluru ಲೆಟ್ರಲ್ಲಿ ನೂರು ಕೋಟಿ ರೂಪಾಯಿ ಅನುದಾನ ಸ್ಯಾಂಕ್ಷನ್ ಆಯಿತು ಆ ಕಾಲದಲ್ಲಿ. ಅವಾಗ ಇವ್ರು ಯಾರೂ ಇರಲಿಲ್ಲ, ಈ ಹಾಲಪ್ಪನೂ ಇರಲಿಲ್ಲ, ಪಾಲಪ್ಪನೂ ಇರಲಿಲ್ಲ. ಇವತ್ತು ಬಂದ್ಬಿಟ್ಟು ಓದ್ ಕೊಡ್ತಾನ ದೊಡ್ಡ ಇದನ್ನ, ಯಾವನೂ ಇರಲಿಲ್ಲ. ನಾನೇ ನೂರು ಕೋಟಿ ರೂಪಾಯಿ ಅನುದಾನವನ್ನು ಅವತ್ತು ಮಂಜೂರಿ ಮಾಡಿಸಿದೆ. ಆ ದುಡ್ಡು ಸಾಕಾಗಲ್ಲ ಅಂತ ಹೇಳಿ ಕೇಂದ್ರ ಪ್ರಾಧಿಕಾರಕ್ಕೆ ಮಾಡಿದರು ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡಿದ್ಮೇಲೆ, ಇಲ್ಲಿ ಸರ್ಕಾರ ಹಾಕಕ್ಕಾಗಲ್ಲ ಅಂತ ಹೇಳಿ ಆ ದುಡ್ಡು ಆಮೇಲೆ ವಾಪಸ್ ತಗೊಂಡು ಅಲ್ಲಿಂದ ಮಾಡಿದ್ದಾರೆ. ಅದೇ ಇವರು ಎಂತದ ಹಾಲಪ್ಪ ಹೇಳಿದಾರೆ, ಅವ್ರ ಕಡೆ ಯಾರು ಇಪ್ಪತ್ತು ಜನ ಮುಳುಗೋಗ್ಬಿಟ್ರಂತೆ. ಇವನ್ ಕತೆ ಕಟ್ತಾನೆ, ಇವ್ರ ಅಮ್ಮನ ಹತ್ರ ಹೆಸರು ಹೇಳ್ಬಿಟ್ಟು. ನಾಚಿಕೆ ಆಗ್ಬೇಕು ಅವನಿಗೆ, ಯಾರು ಮುಳುಗಿದ್ದಿಲ್ಲ ಇವ್ರ ಕಡೆ. ಮುಳುಗಡೆ ಮುಳುಗಡೆ ಆಗಿ ಮುಳುಗಿದ್ದಾರೆ ಎಂತ ಅವರು
ಕೊಲ್ನಾಯಕ್ ಕೊಲ್ನಾಯಕ ಕೊಲ್ನಾಯಕ್.
ಮಂದಗದ್ದೆ ಗಿಡ್ಡನಾಯಕ ಅಂತ ಅವ್ರ ಕಡೆ ಫ್ಯಾಮಿಲಿ ಇದಾಗಿದ್ದು. ಇವ ಸುಳ್ಳೇ ಹೇಳ್ತಾನೆ, ಇವ ಮುಳುಗಡೆಯರಿಗೆ ನಾಶ ಮಾಡ್ದ, ಒಂಬತ್ತು ಸಾವಿರದ ಮುಳುಗಡೆ ಜನರನ್ನ ಇವತ್ತು ಅವ್ರ ಮನೆಗೆ ಇವತ್ತು ಇದು ಮಾಡಿ ಹಾಕಿದೆ ಇವನು ಬೆಂಕಿ ಇಟ್ಟ. ಇದು ಇದು ಬೇರೆ ಕೊಡ್ತಾನೆ, ಪೋಸ್ ಕೊಡ್ತಾನೆ. ನಾಚಿಕೆ ಆಗ್ಬೇಕು ಇವನಿಗೆಲ್ಲ. ಕಣ್ಣೀರ್ ಹಾಕಿ ಏನಾರು ಮಾಡಿ ಒಂದಿಷ್ಟು ಜನರನ್ನ ಹೊಲಿಸ್ಕೋಬಹುದು ಅಂತ ತಿಳ್ಕೊಂಡಿದ್ದಾನೆ ಅವನು. ಅದ್ಯಾವುದು ನಡೆಯಲ್ಲ, ಮುಳುಗಡೆಯಲ್ಲೂ ಮುಳುಗಿಲ್ಲ, ಏನೂ ಇಲ್ಲ. ಇದು ಕಟ್ಟುಕತೆ. ಯಡಿಯೂರಪ್ಪನವ್ರ ಹತ್ರ ಒಂದು ಕಟ್ಟುಕತೆ ಹೇಳ್ಬೇಕನ್ನೋದು ಇವ್ನು ಹೇಳ್ಕೊಂಡು ಜನರಿಗೆ ಸಿಂಪತಿಯಾಗಿ ಪೇಪರ್ ಹಾಕ್ಸಿದ್ದಾನೆ. ಭಾರಿ ಕತೆ ಒಂದಂತೆ ಮುಳುಗಡೆ ಕತೆ. ಯಾಕೆ ಸಿಗಂದೂರು ರಾಮಪ್ಪನವರೆಲ್ಲ ಮುಳುಗಡೆ ಯಾಕೆ ಹೋಗಿಲ್ವಾ, ಎಲ್ಲ ಮಾಡಿದಾರೆ ಅವರು. ಹಾಗಾಗಿ ಇಂಥವರೆಲ್ಲ ಏನಂದ್ರೆ ಈ ಸಂದರ್ಭದಲ್ಲಿ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಂ ಪಿ ಅವರು ಅದೇನೇ ಮಾಡಿದ್ದಾರೆ. ನಾವು ಯಾರು ಹೆದರುವಂತ ಪ್ರಶ್ನೆ ಇಲ್ಲ.
ರಾಜಕೀಯದಲ್ಲಿ ರಾಜಕೀಯ ಮಾಡ ಮಾಡ್ತೀವಿ, ನಮ್ಗೆ ಗೊತ್ತಿದೆ, ಶಕ್ತಿ ಇದೆ ಅದು. ಹಾಗಾಗಿ ಇದನ್ನ ರಾಜಕೀಯ ಮಾಡಬೇಡಿ. ಆ ಭಾಗದ ಜನರಿಗೆ ಏನಾಗಬೇಕು ಅದು ಮಾಡಿ ಉದ್ಘಾಟನೆ ಮಾಡಿ ಹೋಗಿ, ನಾವೇನು ಬೇಡ ಅನ್ನೋದಲ್ಲ. ನಿಮಗೆ ಕೊಡುಗೆಯಪ್ಪ, ನಿಮ್ಮ ಕೇಂದ್ರ ಸರ್ಕಾರ ಯಡಿಯೂರಪ್ಪನ ಕೊಟ್ಟಿದ್ದ ಕೊಡುಗೆ ಅಂತ ನಾನು ನೂರು ಸರಿ ಹೇಳಿದ್ದೇನಪ್ಪ. ನಂದಂತ ಯಾವತ್ತೂ ಹೇಳ್ಕೊಂಡಿದ್ದೇನ? ನಮ್ಮ ಸರ್ಕಾರದಂತ ಯಾವತ್ತೂ ಹೇಳ್ಕೊಂಡಿದ್ದೇನೆ? ನಾನು ಹೇಳೇ ಇಲ್ಲ. ಆದ್ರೂ ಸಹ ಈ ತರ ಧೋರಣೆ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಬರದೇ ಇರುವಂತ ಇದಕ್ಕೆ ನಿಜವಾಗ್ಲೂ ಖಂಡನೆ ಇದು. ಮುಖ್ಯಮಂತ್ರಿಗಳು ಬರಬೇಕಾಯ್ತು, ಅವ್ರು ಕರ್ಸ್ಬೇಕಾಯ್ತು. ಅವರು ಸಹ ಲೆಟರ್ ಬರೆದಿದ್ರು ಸಹ ಇವರು ಮತ್ತೆ ಕರ್ಸ್ಕೊ ಬಂದಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ರಾಜಕೀಯ ಮಾಡಿದ್ದಾರೆ. ಅದೆಲ್ಲ ನಾವು ಯಾವತ್ತೂ ಕೇರ್ ಮಾಡೋದಿಲ್ಲ. ಮುಂದಿನ ಸರತಿ ನಮ್ದಿದೆ. ಹಸಿರುಮಕ್ಕಿ ಸೇತುವೆ ಉದ್ಘಾಟನೆಗೆ ಅದೇ ಮುಖ್ಯಮಂತ್ರಿಗಳನ್ನ, ಅದೇ ಡಿ ಸಿ ಎಂ ಅವ್ರನ್ನ, ನಮ್ಮ ರಾಜ್ಯದ ಮಂತ್ರಿಗಳನ್ನ ಕರೆಸಿ ನಾನು ಸಹ ಅದನ್ನ ಉದ್ಘಾಟನೆ ಮಾಡಿಸ್ತೀನಿ. ಆ ತಾಕತ್ತು ನಮಗಿದೆ. ನೂರಾರು ಇಂಥ ಒಂದೇ ಅಲ್ಲ, ಇಂಥ ಸೇತುವೆಗಳನ್ನ ಬೇಕಾದಷ್ಟು ತರುವ ಶಕ್ತಿ gopalakrishna beluru ಗೆ ಇದೆ. ಅವ್ರೇನಾದ್ರು ಮಾಡ್ಲಿಲ್ಲ ಈ ವರ್ಷ ನಾನೇ ಕೊಡ್ತಿದ್ದೆ, ಆ ಸೇತುವೆ ಮಾಡಿಸ್ಕೊಡ್ತಿದ್ದೆ ನಾನು. ಒಂದ್ ನಿಮಿಷ ಇವತ್ತು ಇವತ್ತು ನೋಡಿ, ನಮ್ಮ ಜೋಗ ಪ್ರಾಧಿಕಾರಕ್ಕೆ ಇವಾಗ ಹತ್ತತ್ರ ನೂರ ಎಂಬತ್ಮೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದೀವಿ. ಹತ್ತತ್ರ ನೂರ ನಲ್ವತ್ತು ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಅದನ್ನು ಸಹ ಅಭಿವೃದ್ಧಿ ಮಾಡ್ಲಿಕ್ಕೆ ಬೇಕಾದಷ್ಟು ಬಿಟ್ಟು ಕೊಟ್ಟಿದ್ದೀವಿ. ಇವರೇ ಹೇಳ್ತಿದ್ರಲ್ಲ ಗ್ಯಾರಂಟಿ ಯೋಜನೆದ ಒಂದು ರೂಪಾಯಿ ಇಲ್ಲ ಅಂತ. ಐವತ್ತೈದು ಕೋಟಿ ಹಸಿರು ಮಕ್ಕಿ ಹೆಂಗ್ ಕೊಟ್ಟಿವಿ? ಇವ್ರು ಕೊಟ್ಟಿದ್ದು ಹತ್ತುವರೆ ಕೋಟಿ. ಹಾ, ಈಗ ನೂರ ನಲ್ವತ್ತು ಕೋಟಿ ರೂಪಾಯಿ ಇದು ಕೊಟ್ಟಿದ್ವಿ. ಈಗ ನೋಡಿ, ಹೊಸ ಯೋಜನೆ ಇಡೀ ದೇಶದಲ್ಲೇ ಎಲ್ಲೂ ಆಗದಿರುವಂತ ಪಂಪ್ ಸ್ಟೋರೇಜ್ ಯೋಜನೆಯನ್ನ ಈ ರಾಷ್ಟ್ರ ಈ ರಾಜ್ಯದಲ್ಲಿ ನಾವು ಮಾಡ್ತಾ ಇದ್ದೀವಿ. ಇಡೀ ದೇಶದಲ್ಲಿ ಯಾರೂ ಮಾಡಲಿಲ್ಲ. ಎಂಟು ಸಾವಿರದ ನಾನ್ನೂರ ನಲವತ್ನಾಲ್ಕು ಕೋಟಿ ರೂಪಾಯಿ ಯೋಜನೆಯನ್ನ ಪ್ರಥಮ ಬಾರಿಗೆ ಇಡೀ ನಮ್ಮ ಇದರಲ್ಲಿ ಮಾಡ್ತಾ ಇದ್ದೀವಿ ಕರ್ನಾಟಕದಲ್ಲಿ. ಅದು ದೊಡ್ಡ ಸಾಧನೆ ಅಲ್ವಾ? ಆ ಎಂಟು ಸಾವಿರ ಕೋಟಿ ಅಂದ್ರೆ ಇಂಥ ಸೇತುವೆ ನೂರಾರು ಸೇತುವೆ ಆಗ್ತವೆ. ನೂರೇನು ಜಾಸ್ತಿ ಆಯ್ತು, ಇನ್ನೂರು ಸೇತುವೆ ಆಗ್ತವೆ ಏನಪ್ಪ, ಇನ್ನೂರು ಮುನ್ನೂರು ಸೇತುವೆ ಆಗ್ಬೋದು ಇಂಥ ಸೇತುವೆ. ಅಷ್ಟು ತಾಕತ್ತು ರಾಜ್ಯ ಸರ್ಕಾರಕ್ಕಿದೆ, ಮುಖ್ಯಮಂತ್ರಿಗಳಿಗಿದೆ. ಆದ್ರೆ ಮುಖ್ಯಮಂತ್ರಿಗಳನ್ನ ಕಡೆಗಣಿಸಿದೆಯೋ ಇದೊಂದು ದುರಂತ ಅಂತ ಹೇಳ್ತೇನೆ ನಾನು. Thank you.
Sir, ಕಾರ್ಯಕ್ರಮಕ್ಕೆ ಹೋಗ್ತಿರಲಿಲ್ಲ ಸರ್? ವೇದಿಕೆ ವೇದಿಕೆ ನೀವು.
ಯಾರು? ನಾನಾ? ನಾನು ಹೋಗೋದಿಲ್ಲ ಕಾರ್ಯಕ್ರಮಕ್ಕೆ.